ನದಿಗಳಲ್ಲಿ ಅಸ್ಥಿ ವಿಸರ್ಜನೆ ಮಾಡುವ ಬಗ್ಗೆ ಮಾತು ಬಂದಿದೆ. ಅರೆ, ವಿಸರ್ಜನೆ ಮಾಡೋಕೆ ಏನಾದ್ರೂ ಇರಬೇಕಲ್ವಾ? ನೀವು ಹೀಗೆ ಗಾಳಿಯಲ್ಲಿ ಮೈಕ್ರೋಪಾರ್ಟಿಕಲ್ಸ್ ಆಗಿ ತೇಲ್ತಾ ಇದ್ರೆ ಏನನ್ನ ವಿಸರ್ಜನೆ ಮಾಡ್ತೀರಾ? ಪಿಂಡ ವಿಸರ್ಜನೆ ಅಂತ ಹೇಳ್ತಾರೆ. ಮೊದಲು ಪಿಂಡ ಅಂದ್ರೆ ಏನಂತ ಗೊತ್ತಾ? ಗೋಳ, ಚೆಂಡು. ಮೊದಲು ಚೆಂಡು ಆದ್ರೂ ಆಗಿ, ಹಿಟ್ಟಿನ ದೊಡ್ಡ ಒಂದು ಚೆಂಡು ಅದನ್ನಾದ್ರೂ ಮಾಡಿ. ಅರ್ಜುನನೋ ದುರ್ಯೋಧನನೋ ಒಳ್ಳೆಯದೋ ಕೆಟ್ಟದ್ದೋ ಯಾವುದಾದ್ರೂ ಸರಿ, ಏನಾದ್ರೂ ಆಗಿ ಮುಂದೆ ಬಾ, ಇಲ್ಲಾಂದ್ರೆ ರಥದ ಕೆಳಗಿನ ಧೂಳಾಗಿ ಇರ್ತೀರಾ? ಎಷ್ಟೋ ಯೋಧರು ಸತ್ತರು, Kurukshetra ದ ಧೂಳು ಸತ್ತಿದ್ಯಾ? ಅಂದ್ರೆ ದೊಡ್ಡ ಯುದ್ಧ ನಡೀತಾ ಇರುತ್ತೆ, ಧೂಳು ಸುರಕ್ಷಿತವಾಗೇ ಉಳಿದಿರುತ್ತೆ. ನಮ್ಮಲ್ಲಿ ಹೆಚ್ಚಿನ ಜನರು ಧೂಳಾಗೋದ್ರಲ್ಲಿ ತುಂಬಾ ತೃಪ್ತರಾಗಿದ್ದಾರೆ. ಹೇಳ್ತಾರೆ, ದೊಡ್ಡ ಯುದ್ಧ ನಡೀತಾ ಇರಲಿ, ನಮ್ಮ ಮೇಲೆ ನಡೀತಾ ಇರಲಿ, ನಮಗೆ ಯಾವುದೇ ನಷ್ಟ ಆಗಬಾರದು. ಎಂದಾದ್ರೂ ಧೂಳು ರಕ್ತ ಸುರಿಸೋದನ್ನ ನೋಡಿದೀರಾ? ಯಾರು ಮೌನ, ಸಜ್ಜನತೆ, ಭದ್ರತೆ, ಸಭ್ಯತೆಯ ತಮ್ಮ ಕವಚ ಮಾಡಿಕೊಂಡು ತಮ್ಮ ಹೇಡಿತನವನ್ನು ಅಡಗಿಸ್ತಾರೋ ಅವರಿಗಿಂತ ಹೇಸಿ ಜೀವನ ಮತ್ತೊಂದಿಲ್ಲ.